ಕನ್ನಡವನ್ನು ಪ್ರೀತಿಸೋರಿಗೆ ಮತ್ತೊಂದು ಡಿಸೈನು. ಈ ಡಿಸೈನ್ ಥೀಮ್ ಏನಂದರೆ ಕನ್ನಡದ ಒಂದು ಲಿಪಿಯ ವಿಕಾಸ. ಅದರಲ್ಲೂ ಕೂಡ ನಮ್ಮ ಕನ್ನಡದ ಕ ಅನ್ನುವ ಒಂದು ಅಕ್ಷರ ಏನಿದೆ, ಆ ಒಂದು ಅಕ್ಷರ ಯಾವ ರೀತಿ ಬೆಳವಣಿಗೆ ಹೊಂದಿತ್ತು ಅಂದರೆ ಬ್ರಾಹ್ಮಿಯಿಂದ ಇವತ್ತಿನ ಕನ್ನಡದವರೆಗೂ ಯಾವ ರೀತಿ ಬೆಳವಣಿಗೆ ಹೊಂದಿತ್ತು ಅನ್ನೋದ್ರ ಬಗ್ಗೆ ಮಾಡಿರುವಂಥ ಒಂದು ವಿಶಿಷ್ಟವಾದ ಡಿಸೈನು. ಇದರಲ್ಲಿ ಪ್ಲಸ್ ಅಂತ ನೀವೇನು ನೋಡ್ತಾ ಇದ್ದೀರೋ, ಇದು ಅಶೋಕನ ಕಾಲದಲ್ಲಿ ಇದ್ದಂಥ ಕ. ಇನ್ನು ಎಡಗಡೆಗೆ ಅಂದರೆ ಮೊದಲನೇ ಸರ್ಕಲ್ನಲ್ಲಿ ಎಡಗಡೆಗಾದಂಗೆ ನೀವು ನೋಡಿದ್ರೆ ಕದಂಬರ ಕಾಲದಲ್ಲಿ ಕಾ ಯಾವ ರೀತಿ ಇತ್ತು, ಬಲಗಡೆಗಾದಂಗೆ ನೋಡಿದ್ರೆ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಕಾ ಯಾವ ರೀತಿ ಇತ್ತು, ಆಮೇಲೆ ರಾಷ್ಟ್ರಕೂಟರ ಕಾಲದಲ್ಲಿ ಯಾವುದಿತ್ತು, ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಯಾವ ರೀತಿ ಇತ್ತು. ಇನ್ನು ಹೊರಗಡೆ ಇವತ್ತಿನ ಒಂದು ಕಾ ಅಂತ ಗುರುತಿಸೋಕ್ಕೆ ಸಾಧ್ಯ ಆಗತ್ತಲ್ಲ, ಆ ಕಾ ನೀವು ನೋಡಿದ್ರೆ ಹೊಯ್ಸಳರು ವಿಜಯನಗರ ಕಾಲದಲ್ಲಿರ್ಬೋದು ಅಥವಾ ಮೈಸೂರಿನ ಅರಸರ ಕಾಲದಲ್ಲಿರ್ಬೋದು, ಇವತ್ತಿನ ಕಾಲದವರೆಗೂ ಕನ್ನಡದ ಒಂದು ಬೆಳವಣಿಗೆಯನ್ನು ಸಂಪೂರ್ಣವಾಗಿ ಈ ಒಂದು ಟೀ ಶರ್ಟ್ನಲ್ಲಿ ನಾವು ತೋರಿಸಿದ್ದೀವಿ. ಇದು.